ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಇಂದು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಗಂಗಾವತಿಯ ಆನೆಗುಂದಿ ಭಾಗದ ಗ್ರಾಮಗಳ ಅಂದಾಜು ಐವತ್ತೊಂದು ಪಾಯಿಂಟ್ ಶೂನ್ಯ ಒಂದು ಲಕ್ಷ ರುಗಳ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿ, ಇನ್ನೂರ ಐವತ್ತು ಕೋಟಿ ರುಗಳ ವೆಚ್ಚದಲ್ಲಿ ಆಂಜನಾದ್ರಿ ದೇವಾಲಯದ ಸುತ್ತ ಮಂಟಪ, ಪ್ರಸಾದ ನಿಲಯ, ಪ್ರದಕ್ಷಿಣೆ ಪಥ, ವಾಲ್ಮೀಕಿ ಮಂಟಪ, ಸ್ನಾನಘಟ್ಟ ಸೇರಿದಂತೆ ವಿವಿಧ ಅಭಿವೃದ್ಧಿಗೆ ಯೋಜನೆಗೆ ಈಗಾಗಲೇ ಸರ್ಕಾರದ ಅನುಮೋದನೆ ಸಿಕ್ಕಿದ್ದು, ಶೀಘ್ರದಲ್ಲಿಯೇ ಚಾಲನೆ ನೀಡಲಾಗುವುದು. ಆಂಜನಾದ್ರಿ ದೇವಾಲಯ ಅಭಿವೃದ್ಧಿಯಾಗುವುದರಿಂದ ಭಕ್ತರು ಹಾಗೂ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತದೆ. ಇದರಿಂದ ಆನೆಗುಂದಿ ಸೇರಿದಂತೆ ಸುತ್ತಲಿನ ಭಾಗದ ಜನರಿಗೆ ಉದ್ಯೋಗ, ವ್ಯಾಪಾರಕ್ಕೆ ಅನುಕೂಲವಾಗಲಿದೆ ಎಂದು ಇಂಗಿತ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ you Nagaraj, Anegundi ಗ್ರಾಮ ಅಧ್ಯಕ್ಷರಾದ ಹುಲಿಗೆಮ್ಮ ಹೊನ್ನಪ್ಪ ನಾಯಕ್, ಸಂಗಾಪುರ ಗ್ರಾ ಪಂ ಮಂಜಮ್ಮ ಲೋಕೇಶ್, ಮಲ್ಲಿಕಾರ್ಜುನ ಸ್ವಾಮಿ ಹಿರೇಮಠ್, ಟಿಜಿ ಬಾಬು, ಮಂಜುನಾಥ್ ಕಲಾಲ್, ಲಕ್ಷ್ಮಣ ನಾಯಕ್, ಬಾಬು ರೆಡ್ಡಿ, ಶ್ರೀನಿವಾಸ್ ಕೊರಮ ಕ್ಯಾಂಪ್, ಮನೋಹರ್ ಗೌಡ ಹೇರೂರು, ಯಮನೂರ್ ಚೌಡ್ಕಿ, ವೀರೇಶ್ ಬಲಕುಂದಿ, ವೆಂಕಟೇಶ್ ಜಬ್ಬಲಗುಡ್ಡ, ನಾಗರಾಜ್ ಚಳಗೇರಿ, ಮಹಿಳಾ ಮುಖಂಡರಾದ ರಾಜೇಶ್ವರಿ ಹಾಗೂ ಕಾರ್ಯಕರ್ತರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಗೂ ಎಲ್ಲ ಆತ್ಮೀಯ ಗ್ರಾಮಸ್ಥರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈ ಈ ಒಂದು ಆನೆಗುಂದಿ ಭಾಗದ ಕಾಮಗಾರಿಗಳ ವಿವರಗಳು.
ಗಂಗಾವತಿ ತಾಲೂಕು ಆನೆಗುಂದಿ ಗ್ರಾಮ ಪಂಚಾಯತಿಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಗಂಗಾವತಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗೆ ಎರಡು ಕೊಠಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಂಪುರ್ಗೆ ಎರಡು ಕೊಠಡಿ, ಒಟ್ಟು ಮೊತ್ತ ಹತ್ತು ಪಾಯಿಂಟ್ ಐದು ಒಂದು ಲಕ್ಷ ಆಗಿರ್ತದೆ. ನೆಕ್ಸ್ಟ್, ಆ ಗಂಗಾವತಿ ಗ್ರಾಮ ಪಂಚಾಯತಿ ವಿಧಾನಸಭಾ ಕ್ಷೇತ್ರದಲ್ಲಿ ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮದಲ್ಲಿ ಐದನೇ ಹೊಸ ಅಂಗನವಾಡಿ ಕೇಂದ್ರಕ್ಕೆ ಹೊಸ ಕಟ್ಟಡ ನಿರ್ಮಾಣ ಇಪ್ಪತ್ತು ಲಕ್ಷದ ಮೊತ್ತ ಆಗಿರ್ತದೆ. ಹಾಗೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಚಿಕ್ಕರಾಂಪುರ ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಇಪ್ಪತ್ತೈದು ಪಾಯಿಂಟ್ ಐದು ಲಕ್ಷ ಆಗಿರ್ತದೆ. ಒಟ್ಟಾರೆ ಮೊತ್ತ ಐವತ್ತಾರು ಪಾಯಿಂಟ್ ಸೊನ್ನೆ ಒಂದು ಲಕ್ಷ ಆನೆಗುಂದಿ ಭಾಗದ ಈ ಒಂದು ಕಾಮಗಾರಿಗಳ ವಿವರ ಆಗಿರ್ತದೆ. ಸೊ ಹಾಗಾಗಿ ಈ ಒಂದು ಮಾನ್ಯರು ಈ ಒಂದು ಉದ್ಘಾ ಉದ್ಘಾಟನೆ ನುಡಿಯನ್ನ ತಾವು ನುಡಿಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ ಸರ್.
ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಆನೆಗುಂದಿ ನಮ್ಮ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವಂಥ ಇಂದಿನ ಎಲ್ಲ ಇಪ್ಪತ್ತೈದು ಗ್ರಾಮಗಳಿಗೆ ಸಂಬಂಧಪಟ್ಟು ಒಂದು ಜನಸಂಪರ್ಕ ಸಭೆಯನ್ನು ಇವತ್ತೇನು ಆಯೋಜನೆ ಮಾಡಿದ್ದೀವಿ. ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಗಂಗಾವತಿ ತಹಸೀಲ್ದಾರ್ ಆಗಿರುವ ನಾಗರಾಜ್ ಅವರಿಗೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾಗಿರುವಂಥ ಸಹೋದರಿಯರಿಬ್ಬರಿಗೂ ಕೂಡ ಸಂಗಾಪುರ ಮತ್ತು ಆನೆಗುಂದಿ ಅಧ್ಯಕ್ಷರುಗಳಿಗೆ ಮತ್ತು ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಹಿರಿಯರಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ವಿಶೇಷವಾಗಿ ನಿನ್ನೆ ನಾವು ಬೆಳಿಗ್ಗೆ ಇರ್ಕಲಗಡ ಹೋಬಳಿಯಲ್ಲಿ ಇದೇ ಒಂದು ರೀತಿ ಕಾರ್ಯಕ್ರಮ ಆಗಿರುವಂಥದ್ದು ಮತ್ತು ನಿನ್ನೆ ಮಧ್ಯಾಹ್ನ ವೆಂಕಟಗಿರಿಯಲ್ಲಿ, ಇವತ್ತು ಬೆಳಿಗ್ಗೆ ಆನೆಗುಂದಿ. ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿ ಬಂದಿರೋ ಕಾರಣ ಏನಾದರೂ ಕೂಡ ಸಾರ್ವಜನಿಕರಂದರೆ ಪ್ರತಿ ತಿಂಗಳು ಕೂಡ ಇನ್ಮೇಲೆ, ಯಾಕೆಂದರೆ ನಾನು ಇದನ್ನು ಮೂರು ತಿಂಗಳ ಹಿಂದೆನೇ ಪ್ರಾರಂಭ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ನನಗೆ ಸುಪ್ರೀಂ ಕೋರ್ಟಿಂದ ಬಳ್ಳಾರಿಗೆ ಹದಿನಾಲ್ಕು ವರ್ಷಗಳ ನಂತರ ಅನುಮತಿ ಸಿಕ್ಕಿ ನಾನು ಬಳ್ಳಾರಿಗೆ ಹೋಗಿದ್ದು, ತದನಂತರ ಸೊಂಡೂರು ಉಪಚುನಾವಣೆಗಳು ಬಂದಿದ್ದು, ಹಾಗಾಗಿ ಮೂರ್ನಾಲ್ಕು ತಿಂಗಳು ಕೂಡ ಬರಲಿಕ್ಕೆ ಆಗದೆ ಹೋಗಿರುವಂಥ ಒಂದು ವಿಷಯ. ಇವತ್ತಿಂದ ಅಂದರೆ ಪ್ರತಿ ತಿಂಗಳು ಕೂಡ ಒಂದು ದಿನ ಸಂಪೂರ್ಣವಾಗಿ ಪ್ರತಿಯೊಂದು ಹೋಬಳಿಯಲ್ಲಿ ಕೂಡ ಈ ರೀತಿ ಜನಸಂಪರ್ಕ ಸಭೆಯನ್ನು ಮಾಡುವುದು ಆಗುತ್ತೆ. ಯಾಕೆಂದರೆ ನಾವು ಇವಾಗ ಕೆಲವೊಂದು ಸಲ ಸಮಯದಲ್ಲಿ ಮನೆಯಲ್ಲಿ ಇರ್ಬೋದು, ಇಲ್ಲದೆ ಇರ್ಬೋದು, ಜನ ಬಂದು ಏನಾದರೂ ಕೆಲಸಗಳಾಗಿಲ್ಲ ಅಂತಂದ್ರೂ ಕೂಡ ಇವತ್ತೇನು ತಮ್ಮ ಅರ್ಜಿಗಳೆಲ್ಲ ಏನು ಕೊಡ್ತೀರಾ, ಆ ಕೊಡೋ ಅರ್ಜಿಗಳ ಮೂಲಕ ಏನಾದರೂ ಕೆಲಸಗಳು ಇಲ್ಲೇ ಇತ್ಯರ್ಥ ಮಾಡೋದಕ್ಕೆ ಅವಕಾಶ ಇತ್ತು ಅಂತಂದರೆ ಇಲ್ಲೇ ಅದನ್ನು ಇತ್ಯರ್ಥ ಮಾಡುವಂಥದ್ದು. ಒಂದು ವೇಳೆ ಆಗೋದಿಲ್ಲ, ಕಚೇರಿಗಳಲ್ಲೇ ಕೆಲಸ ಮಾಡಬೇಕು ಅಂತಂದರೆ ಮತ್ತೆ ನಾನು ಏನು ಬರೋ ತಿಂಗಳಿಗೆ ಮತ್ತೆ ಒಂದು ಮೂವತ್ತು ದಿವಸಗಳ ನಂತರ ಇಲ್ಲಿಗೆ ನಾನು ಬರ್ತೀನೋ ಅಷ್ಟರೊಳಗಡೆ ಆ ಕೆಲಸಗಳು ಮುಗಿದಿರಬೇಕು.
ಅದು ಒಂದು ಕಂಡೀಷನ್ ಮೇಲೆ ಈ ರೀತಿ ಆಗೋದ್ರಿಂದ ನಿರಂತರವಾಗಿ ಪ್ರತಿ ತಿಂಗಳು ನಾನು ಬರೋದ್ರಿಂದ ಎಲ್ಲ ಗ್ರಾಮಗಳ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಬಹಳ ಸುಲಭ ಆಗುತ್ತೆ ಅನ್ನುವಂಥ ಒಂದು ವಿಷಯದಲ್ಲಿ ಈ ಹಿಂದೆ ನಾನು ಬಳ್ಳಾರಿಯಲ್ಲಿ ಉಸ್ತುವಾರಿ ಸಚಿವನಾಗಿದ್ದಾಗ ಪ್ರತಿ ತಾಲೂಕಾ ಕೇಂದ್ರದಲ್ಲಿ ಕೂಡ ನಿಮ್ಮೊಂದಿಗೆ ನಾವು ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದು. ಈ ಕಾರ್ಯಕ್ರಮ ಕೂಡ ಅದೇ ಒಂದು ರೀತಿಯಲ್ಲಿ ನಿಮ್ಮೊಂದಿಗೆ ನಾವು ಅಂತ ಹೇಳಿ, ಅಂದ್ರೆ ಶಾಸಕರು, ಅಧಿಕಾರಿಗಳು, ನಾವೆಲ್ಲರೂ ಕೂಡ ಯಾವುದೇ ಒಂದು ವಿಚಾರ ಇದ್ರೂ ಕೂಡ ತಮ್ಮ ಕೆಲಸಗಳನ್ನ ಇತ್ಯರ್ಥ ಮಾಡೋದಕ್ಕೆ ಇದೊಂದು ಸುಲಭವಾದ ಮಾರ್ಗ ಮತ್ತು ಒಂದು ಟೈಮ್ ಬೌಂಡ್ ಇರುತ್ತೆ. ನಾನು ಇವತ್ತು ಇವತ್ತು ಬಂದಿದ್ದೀನಿ, ನಾನು ಇವತ್ತು ತಾವೇನು ಅರ್ಜಿಗಳು ಕೊಡ್ತೀರೋ ಆ ಎಲ್ಲ ಕೆಲಸಗಳು ಕೂಡ ಬರೋ ತಿಂಗಳು ಮತ್ತೆ ನಾನು ಇಲ್ಲಿಗೆ ಬರೋದ್ರೊಳಗಡೆ ಆ ಕೆಲಸ ಆಗಿರ್ಬೇಕು. ಆ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ಮುಖ್ಯ ಉದ್ದೇಶದಿಂದನೇ ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ವಿಶೇಷವಾಗಿ ತಾವು ನೋಡ್ಬೋದು, ಈ ಡೆವಲಪ್ಮೆಂಟ್ ವರ್ಕ್ಸ್ ವಿಷಯದಲ್ಲಿ ತಗೊಂಡ್ರೆ ಬರೀ ಐವತ್ತಾರು ಲಕ್ಷ ಕೊಟ್ಟಿದ್ದಾರೆ, ಇದಕ್ಕೆ ಎಷ್ಟು ಆರ್ಭಾಟ ಮಾಡಬೇಕಾಗಿತ್ತು ಸರ್ ಅಂತೇಳಿ. ಬಟ್ ಆನೆಗೊಂದಿಗೆ ವಿಶೇಷ ಏನು ಅಂತಂದ್ರೆ, ಇವತ್ತು ನಮ್ಮ ಅಂಜನಾದ್ರಿ ಆ ಹನುಮಂತನ ಒಂದು ಆಶೀರ್ವಾದದಿಂದ, ಆ ಭಗವಂತನ ಕೃಪಾ ಕಟಾಕ್ಷದಿಂದ ಇವತ್ತೇನು ನಾನು ಎಲ್ಲ ಕಡೆ ಕೂಡ ಒಂದೇ ಒಂದು ವಿಷಯ ಹೇಳ್ತಾ ಇದ್ದೆ. ಇವತ್ತು ನಮ್ಮ ಆನೆಗೊಂದಿ ಭಾಗ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ಇದೊಂದು ಇನ್ನೊಂದು ತಿರುಪತಿ ಆಗುತ್ತೆ ಅಂತೇಳಿ. ಆ ಒಂದು ನಿಟ್ಟಲ್ಲಿ ಇವತ್ತು ನಾನು ಇಲ್ಲಿಗೆ ಬರಬೇಕು ಅಂತಂದ್ರೆ ಆ ಹನುಮಂತನ ಆಶೀರ್ವಾದ ಇದ್ರೆ ಮಾತ್ರ ನಾನು ಇಲ್ಲಿಗೆ ಬಂದಿರ್ತೀನಿ ನಾನು. ಇಲ್ಲ ಅಂತಂದ್ರೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಆ ಶಿವನ ಆಜ್ಞೆ ಅನ್ನೋದು ಇಲ್ದಂಗೆ ಒಂದು ಇರುವೆ ಕೂಡ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೂ ಹೋಗೋಲಿಕ್ಕೆ ಸಾಧ್ಯನೇ ಆಗಲ್ಲ ಅಂತೇಳಿ. ಆ ರೀತಿ ಇವತ್ತು ನಾನೇನು ಇಲ್ಲಿಗೆ ಆ ಸ್ವಾಮಿ ಪಾದ ಇಟ್ಕೊಂಡು ಬಂದಿದ್ದೀನಿ. ಸುಮಾರು ಎರಡ್ನೂರ ಐವತ್ತು ಕೋಟಿ ಎರಡ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಏನೆಲ್ಲ ಕೆಲಸಗಳಾಗಬೇಕಾಗಿದೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೆ. ತಿರುಪತಿ ಮಾದರಿಯಲ್ಲಿ ಮೆಟಲನ್ನ ಮೂವತ್ತು ಕೋಟಿ ವೆಚ್ಚದಲ್ಲಿ, ಅಂದ್ರೆ ಮುಂಭಾಗದಿಂದ ಹದಿನೈದು ಕೋಟಿ ಮತ್ತೆ ಹಿಂಭಾಗಲಿಂದ ಕೆಳಗಡೆ ಇಳಿಯೋದಕ್ಕೆ ಹದಿನೈದು ಕೋಟಿ ಮೂವತ್ತು ಕೋಟಿ ಅಂತೇಳಿ ಇವತ್ತು ಅದರಲ್ಲಿ ಹದಿನೈದು ಕೋಟಿ ಅಮೌಂಟು ಬಿಡುಗಡೆ ಆಗಿ ಇವತ್ತು ಅದನ್ನ ಇನ್ನೊಂದು ವಾರದ ಒಳಗಡೆನೆ ಟೆಂಡರ್ ಕರೆದು ಆ ಕೆಲಸ ಪ್ರಾರಂಭ ಆಗೋದಕ್ಕೆ ಮೊದಲಾಗ್ತಾ ಇದೆ. ಒಂದು ಹದಿನೈದು ಕೋಟಿ ಕೆಲಸ. ಅದಾದ್ಮೇಲೆ ಇವತ್ತು ಪಾದಘಟ್ಟದಲ್ಲಿ ಇವತ್ತೇನು ಸಣ್ಣ ಆಂಜನೇಯ ಸ್ವಾಮಿ ಮೂರ್ತಿ ಇದೆ, ಆ ಮೂರ್ತಿ ಸುತ್ತಲೂ ಕೂಡ ಎಂಟು ಕಾಲಲ್ಲಿ ಎಂಟು ಕಾಲು ಮಂಟಪ ಅಂತೇಳಿ ಮಾಡಿ ಅತ್ಯಂತ ಸುಂದರವಾದ ಒಂದು ಗೋಪುರ ನಿರ್ಮಾಣ ಮಾಡೋದ್ರ ಜೊತೆಗೆ ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ಆ ಕೆಲಸ ಕೂಡ ಪೂರ್ತಿ ಮಾಡಲಿಕ್ಕೆ ಇವತ್ತು ಹಣ ಬಿಡುಗಡೆಯಾಗಿ ಅದು ಕೂಡ ಈ ಮೆಟ್ಟಿಲ್ ಜೊತೆಯಲ್ಲಿ ಕೆಲಸ ಪ್ರಾರಂಭ ಆಗುತ್ತೆ ಬಂಧುಗಳೇ.
ಜೊತೆಗೆ ಮೂಲ ದೇವಸ್ಥಾನ ಮೇಲೆ ಏನಿದೆಯೋ ಆ ದೇವಸ್ಥಾನವನ್ನ ಯಾವುದೇ ಒಂದು ರೀತಿಯಲ್ಲೂ ಕೂಡ ಮುಟ್ಟದೇನೆ ದೇವಸ್ಥಾನದ ಸುತ್ತೂರು ಕೂಡ ಕಲ್ಲಲ್ಲಿ ಯಾವ ರೀತಿ ಆ ತಿರುಪತಿ ಆ ವೆಂಕಟೇಶ್ವರ ಸ್ವಾಮಿಗೆ ಆ ಕಲ್ಲಲ್ಲಿ ಒಂದು ಗುಡಿಯನ್ನು ಕಟ್ಟಿ ಮೇಲೆ ಗೋಪುರ ನಿರ್ಮಾಣ ಮಾಡಿದ್ದಾರೆ. ಉತ್ತರ ಮತ್ತು ಪೂರ್ವ ಎರಡು ಮುಖಗಳಲ್ಲಿ ಎರಡು ಮುಖದ್ವಾರಗಳನ್ನ ಇಡೋದ್ರ ಜೊತೆಗೆ, ಅಂದ್ರೆ ಒಂದು ದ್ವಾರದಿಂದ ಎಂಟ್ರಿಯಾಗಿ ಮತ್ತೆ ಇನ್ನೊಂದು ದ್ವಾರದಿಂದ ಹೊರಗಡೆ ಹೋಗೋದಕ್ಕೆ, ಜೊತೆಯಲ್ಲಿ ರಾಮಲಕ್ಷ್ಮಣ ಸೀತಾ ಒಂದು ದೇವಸ್ಥಾನ ಮತ್ತು ಆಂಜನೇಯ ದೇವಿ ತಾಯಿಗೆ ಒಂದು ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿಗೆ ಮೂರು ಗೋಪುರಗಳನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಪ್ರಸಾದ ಮಂಟಪ ಮತ್ತು ಅದೇ ಒಂದು ರೀತಿಯಲ್ಲಿ ಆಶೀರ್ವಚನ ಮಂಟಪ ಮತ್ತು ಒಂದು ಭಜನೆ ಮಂಟಪ, ಈ ಮೂರು ನಿರ್ಮಾಣ ಮಾಡೋದಕ್ಕೆ ಗುಡ್ಡದ ಮೇಲೆ ಎಂಬತ್ತು ಕೋಟಿ ಅದನ್ನ ಬಡ್ಜೆಟ್ ಆಗಿತ್ತು. ಆ ಎಂಬತ್ತು ಕೋಟಿಯಲ್ಲಿ ಇವತ್ತು ಪ್ರಮುಖವಾಗಿ ದೇವಸ್ಥಾನ ಮತ್ತು ಮೂರು ಗೋಪುರಗಳನ್ನ ನಿರ್ಮಾಣ ಮಾಡೋದಕ್ಕೆ ಇವತ್ತು ಹಣ ಬಿಡುಗಡೆ ಆಗಿರುವಂಥದ್ದು. ಆ ಕೆಲಸ ಕೂಡ ಪ್ರಾರಂಭ ಆಗುತ್ತೆ. ನನ್ನ ಲೆಕ್ಕದಲ್ಲಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ಒಳಗಡೆ ಈ ಕೆಲಸ ಪೂರ್ತಿ ಮಾಡಿ ಆ ಮೂರು ಗೋಪುರಗಳಿಗೆ ಕೂಡ ಸಂಪೂರ್ಣ ನನ್ನ ವೈಯಕ್ತಿಕವಾಗಿ ಬಂಗಾರದ ಗೋಪುರಗಳನ್ನು ಮಾಡಿಸೋದ್ರ ಮೂಲಕ ಇಡೀ ಜಗತ್ತು ಇವತ್ತು ಯಾವ ರೀತಿ ತಿರುಪತಿಯಲ್ಲಿ ನಾವು ಆ ಶಿಖರ ದರ್ಶನ ಸ್ವಾಮಿ ಗೋಪುರವನ್ನು ನಾವು ಹೋಗಿ ಆ ಬಂಗಾರದ ಗೋಪುರ ದರ್ಶನ ಮಾಡ್ಕೊಂತೀವೋ ಆ ರೀತಿ ನಮ್ಮ ಹನುಮದೇವರ ದರ್ಶನ ಕೂಡ ಇಡೀ ಜಗತ್ತು ಬಂದು ಮಾಡ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಇವತ್ತು ಮಾಡ್ತಾ ಇರುವಂಥ ಒಂದು ಕೆಲಸ. ಅದೇ ಒಂದು ರೀತಿಯಲ್ಲಿ ಪ್ರದಕ್ಷಿಣಾ ಪಥ, ಅಂದ್ರೆ ಪ್ರದಕ್ಷಿಣಾ ಮಾಡೋದಕ್ಕೆ ಸುಮಾರು ಎಂಟು ಕೋಟಿ ಅಮೌಂಟ್ ಈಗಾಗಲೇ ಬಿಡುಗಡೆಯಾಗಿದೆ. ಇವಾಗ ನಾನು ಹೇಳ್ತಾ ಇರೋ ಎಲ್ಲ ಕೆಲಸಗಳು ಕೂಡ ಹಣ ಬಿಡುಗಡೆಯಾಗಿ ಇನ್ನೊಂದು ವಾರದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿದು ಅಲ್ಲಿಂದ ಒಂದು ತಿಂಗಳೊಳಗಡೆ ಈ ಎಲ್ಲ ಕೆಲಸಗಳು ಕೂಡ ಪ್ರಾರಂಭ ಆಗಿ ಅದನ್ನ ರಾತ್ರಿ ಹಗಲು ಕೆಲಸ ಮಾಡಿಸಿ ಒಂದು ವರ್ಷದ ಒಳಗಡೆ ಪೂರ್ತಿ ಮಾಡ್ಬೇಕನ್ನುವಂಥ ಒಂದು ಸಂಕಲ್ಪ. ಜೊತೆಗೆ ಇಡೀ ಬೆಟ್ಟಕ್ಕೆ ಆರು ಕೋಟಿ ವೆಚ್ಚದಲ್ಲಿ ಶಾಶ್ವತವಾಗಿ ವಿದ್ಯುತ್ ದೀಪಾಲಂಕಾರ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶನಿವಾರ ಇಡೀ ಬೆಟ್ಟಕ್ಕೆ ಮತ್ತು ಆ ದೇವಸ್ಥಾನ ಗೋಪುರಗಳು ಎದ್ದು ಕಾಣಿಸುವಂತ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಭಕ್ತಿಯ ಆಧ್ಯಾತ್ಮಿಕ ವಾತಾವರಣ ಸೃಷ್ಟಿಯಾಗುವಂತ ರೀತಿಯಲ್ಲಿ ಮಾಡಿರುವಂತ ಒಂದು ಕೆಲಸ. ಇದೆಲ್ಲದನ್ನು ಕೂಡ ಇವಾಗ ನಾನೇನು ಹೇಳಿದ್ದೇನೋ ಇಷ್ಟು ಕೆಲಸಗಳು ಜೊತೆಗೆ ಈಗಾಗಲೇ ಯಾತ್ರಿ ನಿವಾಸ ಒಂದು ಕಟ್ತಾ ಇದ್ದಾರೆ. ಅದರೊಟ್ಟಿಗೆ ಇನ್ನೊಂದು ಯಾತ್ರಿ ನಿವಾಸ ಮೂವತ್ತೆರಡು ಕೋಟಿಯಲ್ಲಿ ಮತ್ತು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಮತ್ತು ಸ್ನಾನಘಟ್ಟ, ಇಷ್ಟಕ್ಕೂ ಕೂಡ ಅಮೌಂಟ್ ಬಿಡುಗಡೆ ಆಗಿರುವಂಥದ್ದು. ಇದೆಲ್ಲದನ್ನು ಕೂಡ ಒಂದು ಒಂದೂವರೆ ವರ್ಷದ ಒಳಗಡೆ ಈ ಕೆಲಸಗಳನ್ನ ಪೂರ್ತಿ ಮಾಡುವಂಥ ಒಂದು ಸಂಕಲ್ಪ ಇಟ್ಕೊಂಡಿದ್ದೀವಿ. ಅದಕ್ಕೆ ವಿಶೇಷವಾಗಿ ಇವತ್ತು ನಾನು ಮಾಡಿರುವಂಥ ಒಂದು ಪ್ರಯತ್ನ ಅನ್ನೋದಕ್ಕಿಂತ ಕೂಡ ಆ ಭಗವಂತನ ಆಶೀರ್ವಾದದಿಂದ ಅವರು ಕರೆಸ್ಕೊಂಡು ವಿಧಾನಸಭೆಯಲ್ಲಿ ಪದೇ ಪದೇ ಆ ಅಂಜನಾದ್ರಿ ಬಗ್ಗೆ ನಾನೇನು ಪ್ರಸ್ತಾಪ ಮಾಡಿರುವಂಥ ಸಂದರ್ಭದಲ್ಲಿ ರಾಜಕೀಯವಾಗಿ ವೈಯಕ್ತಿಕವಾಗಿ ಏನೇ ವ್ಯತ್ಯಾಸಗಳಿದ್ರೂ ಕೂಡ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ರಾಮಲಿಂಗಾರೆಡ್ಡಿ ಅವರಿಗೆ ಇಬ್ಬರಿಗೂ ಕೂಡ ತಮ್ಮೆಲ್ಲರ ಮೂಲಕ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಇಷ್ಟೆಲ್ಲ ಕೆಲಸಗಳು ಪ್ರಾರಂಭ ಆಗಿರುವಂಥದ್ದು. ಇದರೊಟ್ಟಿಗೆ ಇನ್ನೂ ಒಂದು ಸಾವಿರದ ಮುನ್ನೂರ ಐವತ್ತು ಕೋಟಿ ಹದಿಮೂರು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಮೂಲಕ ಸಂಬಂಧಪಟ್ಟ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರಿಗೆ, ಎಚ್ ಕೆ ಪಾಟೀಲ್ ಅವರಿಗೆ ಈ ಅಂಜನಾದ್ರಿ ಅಭಿವೃದ್ಧಿಗೆ ಇನ್ನ ಈ ಭಾಗದಲ್ಲಿ ಏನು ಎಪ್ಪತ್ತು ಎಕರೆ ರೈತರಿಂದ ಇವತ್ತು ಜಮೀನನ್ನು ತಗೊಂಡು ಆ ಎಪ್ಪತ್ತು ಎಕರೆಯಲ್ಲಿ ಕೆಲಸಗಳು ಪ್ರಾರಂಭ ಮಾಡಬೇಕಂತೇಳಿ ಕೆಲವೊಂದು ಯೋಜನೆಗಳನ್ನ ನಾವು ರೂಪಿಸಿದ್ದೀವಿ. ಅಂದ್ರೆ ಒಂದು ಅತ್ಯಂತ ಸುಂದರವಾದ ಒಂದು ಕನ್ವೆನ್ಷನ್ ಸೆಂಟರ್, ಅಂದ್ರೆ ಒಂದು ಐದು ಸಾವಿರ ಮಂದಿ ಒಂದೇ ಸಲ ಕೂತ್ಕೊಂಡು ಕಾರ್ಯಕ್ರಮ ಮಾಡುವಂಥದ್ದು ಬೆಂಗಳೂರು ನಂತರ ನನಗೆ ತಿಳಿದಷ್ಟು ಮಟ್ಟಿಗೆ ಅಷ್ಟು ದೊಡ್ಡ ಕನ್ವೆನ್ಷನ್ ಸೆಂಟರ್ ಅದು ನಮ್ಮ ಅಂಜನಾದ್ರಿಯಲ್ಲಿ ಆಗುತ್ತೆ ಬಂಧುಗಳು, ಆ ಎಪ್ಪತ್ತು ಎಕರೆ ಜಮೀನಲ್ಲಿ. ಈ ರೀತಿ ಒಂದು ವಾಲ್ಮೀಕಿ ವನ ಅಂತೇಳಿ ಸಾಕಷ್ಟು ಮತ್ತು ಪ್ರಸಾದ ಮಂಟಪಗಳು, ಮೂರು ಪ್ರಸಾದ ಮಂಟಪಗಳು, ಒಂದೊಂದು ಪ್ರಸಾದ ಮಂಟಪದಲ್ಲಿ ಐದು ಸಾವಿರ ಜನ ಕೂತ್ಕೊಂಡು ಒಂದೇ ಸಲ ಊಟ ಮಾಡೋದಕ್ಕೆ ಮೂರು ಮಂಟಪ ಅಂತಂದ್ರೆ ಹದಿನೈದು ಸಾವಿರ ಮಂದಿ ಒಂದೇ ಸಲ ಅವರು ಪ್ರಸಾದ ತಗೊಳ್ಳುವಂತ ಒಂದು ವ್ಯವಸ್ಥೆಗೆ ಅದನ್ನು ಕೂಡ ಈಗಾಗಲೇ ಡಿಸೈನ್ ಎಲ್ಲ ಮಾಡಿದ್ದಾರೆ. ಹಣ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಇಷ್ಟನ್ನ ನನಗೆ ಸಪೋರ್ಟ್ ಮಾಡಿದ್ದಾರೆ. ಉಳಿದಿದ್ದು ಕೇಂದ್ರ ಸರ್ಕಾರದಿಂದ ಕೂಡ ತಗೊಂಡು ಬರೋದಕ್ಕೆ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಆ ಭಗವಂತನ ಆಶೀರ್ವಾದದಿಂದ, ಹನುಮಂತನ ಆಶೀರ್ವಾದದಿಂದ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನುವಂಥದ್ದು ಒಂದು ವಿಚಾರ. ಈಗಾಗಲೇ ನಮ್ಮ ಗಂಗಾವತಿಯಲ್ಲಿ ಸಾಯಿನಗರದಿಂದ ಹಿಡಿದು ಇವತ್ತು ನಮ್ಮ ಕಡೆಬಾಗಿಲು ತನಕ ಸುಮಾರು ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ, ಅಂದ್ರೆ ಮೂವತ್ತೆರಡು ಅಡಿನ ಮೂವತ್ತೆರಡು ಅಡಿ ಮೂವತ್ತೆರಡು ಅಡಿ ರಸ್ತೆ ಇವತ್ತು ನಿರ್ಮಾಣ ಆಗ್ತಾ ಇರುವಂಥದ್ದು. ಕೆಲಸ ಆಲ್ರೆಡಿ ಪ್ರಾರಂಭ ಆಗಿದೆ. ಅಲ್ಲಲ್ಲಿ ಫಾರೆಸ್ಟ್ ಇಲಾಖೆಯವರು ಬಂದಿರೋ ಕಾರಣ ಕೆಲವೊಂದು ಅಡೆತಡೆಗಳು ಮತ್ತು ಆ ಫಾರೆಸ್ಟ್ ಇಲಾಖೆ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡಿ ಅದನ್ನೆಲ್ಲ ಪರ್ಮಿಷನ್ಸ್ ತಗೊಳ್ಳೋದಕ್ಕೆ ಸ್ವಲ್ಪ ತಡ ಆಯಿತು. ಆದ್ರೂ ಕೂಡ ಇವತ್ತು ಕೆಲಸ ಪ್ರಾರಂಭ ಆಗಿರುವಂಥದ್ದು. ಜೊತೆಗೆ ಮತ್ತೆ ಕಡೆಬಾಗಿಲಿಂದ ಹಿಡಿದು ತಿಮ್ಲಾಪುರ ತನಕ ಕೂಡ ಇದೇ ಒಂದು ರೀತಿಯಲ್ಲಿ ರಸ್ತೆಯನ್ನ ಮಾಡೋದಕ್ಕೆ ಬರೋ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಅದಕ್ಕೆ ಫಂಡ್ಸ್ ಅನ್ನ ನಾನು ತಗೊಂಡು ಬರುವಂತ ಕೆಲಸ ಆಗುತ್ತೆ. ಮತ್ತು ವಿಶೇಷವಾಗಿ ಕಂಪ್ಲೀಟ್ ಗಂಗಾವತಿ ನಗರದಿಂದ ಹಿಡಿದು ನಮ್ಮ ತಿಮ್ಲಾಪುರ ತನಕ ಕೂಡ ರಸ್ತೆ ಮತ್ತು ರಸ್ತೆಗೆ ಎರಡೂ ಬದಿಗಳಲ್ಲಿ ಕೂಡ ವಿದ್ಯುತ್ ದೀಪಗಳನ್ನ ಕಂಪ್ಲೀಟ್ ಹಾಡು ಹಗಲಿದ್ದಂಗೆನೆ ಜನರಿಗೆ ರಾತ್ರಿನ ಹಗಲ ಅನ್ನುವಂಥ ರೀತಿಯಲ್ಲಿ ವಿದ್ಯುತ್ ದೀಪಗಳನ್ನ ನಾನು ಅಳವಡಿಸುವಂತ ಒಂದು ಕೆಲಸ ನಾನು ಮಾಡ್ಕೊಡ್ತಾ ಇದ್ದೇನೆ. ಸೊ ಈ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಇದು ಎಷ್ಟು ದಿನದಲ್ಲಿ ಪೂರ್ತಿ ಆಗ್ಬೋದಮ್ಮ?
ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಈ ಎಲ್ಲ ಕೆಲಸಗಳು ಕೂಡ ಪೂರ್ತಿಯಾಗುತ್ತೆ. ಜೊತೆಗೆ ನಮ್ಮ ಸಂಗಾಪುರದಿಂದ ಹಿಡಿದು ನಮಗೆ ಮಲ್ಲಾಪುರ ತನಕ ಕೂಡ ನಾಲ್ಕು ಕೋಟಿ ಅಮೌಂಟಲ್ಲಿ ಅದನ್ನು ಕೂಡ ಟೆಂಡರ್ ಕರೆದಿದ್ದಾರೆ. ಅಮೌಂಟು ರೆಡಿಯಾಗಿದೆ, ಟೆಂಡರ್ ಕರೆದಿದ್ದಾರೆ. ಇವತ್ತು ಆ ಕೆಲಸ ಕೂಡ ಪ್ರಾರಂಭ ಆಗುತ್ತೆ. ಅಂದರೆ ಅಂಜನಾದ್ರಿಗೆ ಬರುವಂಥ ರಸ್ತೆಗಳು ನಾಳೆ ನಾವು ಇವತ್ತೇನು ನಮ್ಮ ರಾಮಸಾಗರ ಕಂಪ್ಲಿ ಈ ಕಡೆಯಿಂದ ಬರುವಂಥದ್ದಾಗಿರ್ಬೋದು, ಕಡೆಬಾಗಿಲಿಗೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಕೊಪ್ಪಳದಿಂದ ಬರುವಂಥದ್ದಾಗಿರ್ಬೋದು, ಗಂಗಾವತಿ ನಗರದಿಂದ ಬರುವಂಥದ್ದಾಗಿರ್ಬೋದು, ಮತ್ತು ಸಂಗಾಪುರ ಮತ್ತು ಮಲ್ಲಾಪುರ ಈ ಭಾಗದಲ್ಲಿ ಕೂಡ ಈ ರಸ್ತೆ ಮಾಡೋದ್ರಿಂದ ನಾಳೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಾವುದೇ ಒಂದು ಕಾರಣಕ್ಕೂ ಕೂಡ ಟ್ರಾಫಿಕ್ಗೆ ಅಂತರಾಯಗಳಾಗಬಾರ್ದು. ರಸ್ತೆಗಳನ್ನು ನಾಲ್ಕು ದಿಕ್ಕಲ್ಲಿ ಕೂಡ ಜನಗಳನ್ನ ನಿಯಂತ್ರಣ ಮಾಡುವಂಥ ಒಂದು ವ್ಯವಸ್ಥೆಗೋಸ್ಕರ ಎಲ್ಲ ಸುತ್ತಮುತ್ತಲಿರುವಂಥ ರಸ್ತೆಗಳನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಬಹಳ ದೊಡ್ಡ ಪ್ರಮಾಣದ ಕೆಲಸಗಳು ಪ್ರಾರಂಭ ಆಗಿದೆ. ಇನ್ನೊಂದು ವರ್ಷ ಒಂದೂವರೆ ವರ್ಷದಲ್ಲಿ ಇಡೀ ನಮ್ಮ ಭಾರತ, ನಮ್ಮ ಆನೆಗುಂದಿ ಮತ್ತು ಅಂಜನಾದ್ರಿ ಕಡೆ ನೋಡುವಂಥ ಕೆಲಸಗಳು ತಮ್ಮ ಕಣ್ಮುಂದೆ ಇರುತ್ತೆ ಅಂತ ಹೇಳಿ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ನಾನು. ಹಾಗಾಗಿ ಇವತ್ತು ನನ್ನ ಭಾಷಣ ಇಲ್ಲಿಗೆ ನಾನು ಮುಕ್ತಾಯ ಮಾಡೋದ್ರ ಜೊತೆಗೆ ತಾವೆಲ್ಲರೂ ಕೂಡ ಆರಾಮಾಗಿ, ಬಹಳ ನಮಗೇನು ಆನೆಗುಂದಿ ಅವ್ರಿಗೆ ದೊಡ್ಡ ಸಮಸ್ಯೆಗಳಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ಇರ್ಕಲ್ಗಡದಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ಬಂದಿದ್ರು. ಅಂದ್ರೆ ಐವತ್ತು ಹಳ್ಳಿಗಳಲ್ಲಿ. ವೆಂಕಟಗಿರಿ ಅದೇ ರೀತಿ ಇತ್ತು. ಆನೆಗುಂದಿಯಲ್ಲಿ ಇಲ್ಲಿ ವಾತಾವರಣನೂ ಹಂಗೆ ಇರ್ತೈತೆ, ಮತ್ತೆ ನಿಮಗೆ ಸಮಸ್ಯೆಗಳು ಕೂಡ ಇದ್ರೂ ಇಲ್ಲ ಅಂತೇಳಿ ಫೀಲ್ ಆಗ್ತೀರೇನೋ ಗೊತ್ತಿಲ್ಲ ನನಗೆ. ಹಾಗಾಗಿ ಆರಾಮಾಗಿ ಸಾಕಷ್ಟು ಸಮಯನೂ ಇದೆ. ನಾನು ಪೂರ್ತಿ ನಿಮ್ಮ ಎಲ್ಲ ಕೆಲಸಗಳೆಲ್ಲ ಮುಗಿಯುವವರೆಗೂ ನಿಮ್ಮೆಲ್ಲರ ಜೊತೆಯಲ್ಲಿ ಮತ್ತೆ ಕಾರ್ಯಕರ್ತರು ಯಾರಾದರೂ ಮಾತಾಡ್ಬೇಕಂದ್ರೂ ಕೂಡ ಎಲ್ಲರ ಜೊತೆಯಲ್ಲಿ ಆರಾಮಾಗಿ ನಾನು ಮಾತಾಡ್ಕೊಂಡೇ ಹೋಗ್ತೀನಿ. ಅರ್ಜೆಂಟ್ ಏನೂ ಕೂಡ ಇಲ್ಲ. ನಿಧಾನವಾಗಿ ಒಬ್ಬೊಬ್ಬರಾಗಿ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ಇಲ್ಲೇ ಬಂದು ತಾವು ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಅಧಿಕಾರಿಗಳು ನಾನಿಬ್ಬರು ಕೂಡ ಉತ್ತರ ಕೊಡ್ತೀವಿ.
ಸರ್, ಶ್ರೀರಂಗದೇವರಾಯಲ ಸ್ಟ್ಯಾಚ್ಯೂ ಬಾ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಅದು ನಾವು ಶ್ರೀರಂಗದೇವರಾಯಲ ಸ್ಟ್ಯಾಚ್ಯೂ ಮತ್ತು ಕಡೆಬಾಗಿಲು ಸರ್ಕಲ್ ಇದೆ ಅಲ್ಲ, ಅದು ಕೂಡ ಸ್ಯಾಂಕ್ಷನ್ ಆಯ್ತಲ್ಲಮ್ಮ? ಎಷ್ಟು? ಎರಡು ಕೋಟಿ ಅಲ್ಲ, ಒಂದೂವರೆ ಕೋಟಿ. ಅದೊಂದು ನಾನು ಮರ್ತೋದು ಹೇಳೋದಕ್ಕೆ. ಇವತ್ತು ಏನು ನಮ್ಮ ಕಡೆಬಾಗಿಲು ಸರ್ಕಲ್ ಇದೆ ತುಂಬ ಕಂಜೆಸ್ಟೆಡ್ ಆಗಿರುವಂಥದ್ದು. ಅದನ್ನು ಭಾಳ ಅದ್ಭುತವಾಗಿ ಸುಂದರವಾಗಿ ಮಾಡೋದಕ್ಕೆ ಒಂದೂವರೆ ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಅದು ಟೆಂಡರ್ ಕರೆದಿದ್ದಾರಮ್ಮ, ಅದು ಕೂಡ ಟೆಂಡರ್ ಕರೆದಿದ್ದಾರೆ. ಒಂದ್ಸಲ ಆ ಸರ್ಕಲ್ ಸಂಪೂರ್ಣವಾಗಿ ಪೂರ್ತಿ ಆದಮೇಲೆ ಅದನ್ನು ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತೀವಿ.
ನೀನು ಹೇಳು ಅಧ್ಯಕ್ಷರಿಗೆ, ಪಿ ಡಿ ಎಲ್ಲ ಹೇಳು ಸರ್, ನಿನ್ನ ಅಧಿಕಾರ ಐತೆ.
ಯಾರಮ್ಮ ಪಿ ಡಿ ಒ ಇಲ್ಲಿ?
ಪಿ ಡಿ
ದುರ್ಗಾ ಪರಮೇಶ್ವರ ದೇವಸ್ಥಾನ.
ಹಾ, ಇದು
ಏ ಬಾಬು, ದುರ್ಗಾ ಪರಮೇಶ್ವರ ದೇವಸ್ಥಾನ ಯಾರಿಗೆ ಬರುತ್ತೆ? ಪಿ ಡಿ
ಹೇಳು ಸರ್ ನಮ್ಗೆ. ಅಮ್ಮಗೋರು ಬಂದಿದ್ರೆ ಗುಡಿಗೆ ಕಾಲು ಮುಗಿದೆ, ನಿನ್ನ ಮುಗಿದು ಸರ್, ಹೇಳು ಸರ್.
ದೇವಸ್ಥಾನಕ್ಕೆ ನಿರಂತರವಾಗಿ ಬರ್ತಾ ಇದ್ದು.
ನಿಮಗೆ ಜಾಗ ಇದೆ ಅಣ್ಣ?
ಆ ಜಾಗ ಐತೆ.
ಜಾಗ ಇದೆ.
ಹಾ, ಹಳೆ ಮನೆ ಐತೆ, ಅದು ಕೆಡವಿ ಕಟ್ಕೊಂಡ್ಬಿಡ್ತೀನಿ ಈಗ.
ಹಳೆ ಮನೆ ಇದೆ.
ಹಳೇದು ಮನೆ ಐತೆ ಸರ್, ಎಲ್ಲ ಏಳು ಹಾವು ಬಂದು ಮಕ್ಕಂತ ಅದ್ರಾಗ. ಅದನ್ನ ನಾನು ಕಿಸಿ ಬಿಡಿಸಿ ಕಟ್ಕೊಂತೀನಿ. ನಾವು ಬಡವರು, ನಮಗೆ ಧರ್ಮ ಮಾಡಿ ಭಿಕ್ಷೆ ಬೇಡವ್ರಿಗೆ.
ಸನ್ಮಾನ ಮಾಡಿ
ಹದಿನೈದು ಹದಿನೇಳು ವರ್ಷ ಆಯ್ತು. ಹದಿನೇಳು ವರ್ಷ ಆಯ್ತು ಕಟ್ಟಿದವನಿಗೆ ನನಗೆ ಗುರುತು. ಇವರೆಲ್ಲ ಇದಕ್ಕೂ ಅದಕ್ಕೂ ಇದಕ್ಕೂ ಮಾತಾಡವಲ್ರಿ ಸರ್, ಕೇರ್ ಮಾಡುವರು.
ಆಯ್ತು, ಅದೇ ಇದು ನಾನು ಬರ್ಕೊಂಡಿದ್ದೀನಿ ನಾನು, ಆಯ್ತಾ?
ಹಾಂ ಹಾಂ
ಸೊ ನಮ್ಮವರು ಬರ್ತಾರೆ, ಸೈಟಿಗೆ ಬಂದು ವಿಸಿಟ್ ಮಾಡಿ ಮಾಡಿಕೊಡ್ತಾರೆ.
ಹಾಂ ಸರಿ, ರಾಜಶೇಖರ್ ಸರ್ ಇದಾನಲ್ಲ ನಂಬರ್ ಸರ್, ತಂಗಿ ಮಗ ಇದಾನಲ್ಲ.
ಸೊ ಇಲ್ಲೇ ಇದ್ದಾರೆ ರಾಜಶೇಖರ್, ಇಲ್ಲೇ ಇದ್ದಾರೆ.
ವಿಲೇಜ್ ವೈಸ್ ಎಲ್ಲರೂ ಕರಿತೀವಿ. ಚೆನ್ನಪ್ಪ ಬರ್ರಿ ಈ ಕಡೆ. ಎಲ್ಲರೂ ಬಿಡ್ಬೇಡ್ರಿ.
ಸರಿ, ಹಾಂ, ಒಳ್ಳೇದಾಗ್ಲಿ ಸರ್.
ಯಾವ ವಿಲೇಜ್ನವ್ರು ಕರಿತಾರ ಅವ್ರು ಬರಕಂತ ಅಂತ ಹೇಳಿ ಸಮಾಧಾನ ಮಾಡಿ ಕೂತ್ಕೊಡ್ರಿ ಇವ್ರ ವಿಲೇಜ್.
ಗ್ರಾಮಸ್ಥರು,
ಗೌರ್ಮೆಂಟಿಗೆ ಕಳಿಸ್ಬೇಕು
ತಿರುಮಲಾಪುರದಿಂದ ಬಂದಿರತಕ್ಕಂಥ ಗ್ರಾಮಸ್ಥರು ವೇದಿಕೆ ಹತ್ರ ಆಗಮಿಸಬೇಕು.
ಅದನ್ನ. ಈಗ ಪಂಚಾಯತ್ವರಿಗೆ ನಮ್ಮ ಸರ್ವೇರಿಗೆ ಹೇಳ್ಬೇಕು.
ಪಂಚಾಯತಿ ಒಂದು ನಿಮಿಷ. ಇದು ಸರ್ವೆ ಸರ್ವೆ ಡಿಪಾರ್ಟ್ಮೆಂಟ್ ಅವರಿದ್ದಾರೆ ಮತ್ತು ರಂಗಾಪುರ ಪಿ ಡಿ ಒ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್.
ಅಂಜನಹಳ್ಳಿ, ರಂಗಾಪುರ, ಅಂಜನಹಳ್ಳಿ.
ಸರ್ವೆ ಡಿಪಾರ್ಟ್ಮೆಂಟ್ ಅವರು ಮತ್ತು ಸಂಗಾಪುರ ಪಿ ಡಿ ಅವರು ವೇದಿಕೆ ಹತ್ರ ಆಗಮಿಸಬೇಕು.
ಸರ್, ರಂಗಾಪುರ
ಅದು ರಂಗಾಪುರದ್ದು ಗ್ರಾಮ ಠಾಣ ಇಲ್ಲ ಅಲ್ಲಿ. ಗ್ರಾಮ ಠಾಣ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟು ನೀವು ಪಂಚಾಯತಿ ಕಡೆಯಿಂದ ಅಲ್ಲಿ ಮನೆಗಳು ಎಷ್ಟಿದಾವೆ, ಗಿಡ ಎಷ್ಟಿದಾವೆ, ಸ್ಕೂಲ್ಸ್ ಎಷ್ಟಿದಾವೆ, ಅದರದ್ದು ನೀವು ಕ್ಯಾಲ್ಕುಲೇಷನ್ ಮಾಡಿಕೊಟ್ರೆ ನಾನು ಸರ್ವೇರಿಗೆ ಹೇಳ್ಬಿಟ್ಟು ಅದನ್ನು ಡಿಮಾರ್ಕೇಶನ್ ಮಾಡ್ತೀನಿ. ಮಾಡಿಬಿಟ್ಟು ಒಂದು ಪ್ರಪೋಸಲ್ ರೆಡಿ ಮಾಡಿ ಥ್ರೂ ಡಿ ಸಿ ಸರ್ ಕಡೆಯಿಂದ ಆರ್ ಡಿ ಕಳಿಸಿದಾಗ ನಾನು ಅಲ್ಲಿಂದ ಅದನ್ನು.
ಸರ್ವೆ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ?
ಸರ್ವೆ ಡಿಪಾರ್ಟ್ಮೆಂಟ್ ಬನ್ನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.